ನಾನು ಮೊದಲೆಲ್ಲ ಸೀರಿಯಸ್ ಮಾಡಿದ ಸೀರೆ ಒಂದು ಉಡುಪಕ್ಕೆ
ಅದೇ ಮತ್ತೆ ನಿನ್ ಕರ್ಮ ಸೀರಿಯಸ್ ಆಯ್ತು.
ಸೀರೆ ಇದೊಳೆ ಸೀರೆಗೆ ಹುಲ್ಸು ತೆಗಿತ್ತಲ್ಲ ಮನೆ ನೀನು ಸೀರೆಗೆ.
ನೀನ್ ತಿರಿಯ ಈಗ
ಈಗ ಒಂಥರ ಒಯ್ಯರ ಬತ್ ಮರೆ.
ಅಲ್ಲ ಒಯ್ಯಾರ ಬತ್ತೋದ ಎರಡು ಗುಂಬಳಕಾಯಿ ಬೇಕಲ್ಲ ಅಂತ.
ಅದಿಲ್ಲ ಬೇಡ, ಇದು ಮತ್ತೆ ಸಾವಿರ ಅಡಿ ಓದಿ ಆಗುದಲ್ಲ ನೀನು. ನನ್ ಮೇಲೆ ಎಂತಕ್ಕಿಲ್ಲ? ನಾ ಹೇಳಿದ್ದ ಬತ್ತಿಲ್ಲ ಬತ್ತಿಲ್ಲ ಅಂತ ಯಾರು ಇವ್ರು ಬರ್ತಾರೆ ಒತ್ತಾಯ ಮಾಡ್ಕೊಂಡು ಕರ್ಕೊಂಡ್ ಬಂದೆ. ನಂಗೆ ಗೊತ್ತಿತ್ತ ನೀವು
ನಿಮ್ಮಂಥವ್ರನ್ನೆಲ್ಲ ಮದುವೆ ಆಗ್ಲಿಕ್ಕೆ ಅವ್ರು ಮದುವೆ ಆಗ್ಬೇಕಂತ ಎಷ್ಟು ಜನ ಸಾ ಸರದಿಯ ಸಾಲಲ್ಲಿದ್ದರು, ಅದು ಎಷ್ಟು ಜನ ಮಾತು ಕೊಟ್ಟರು ಯಾರಿಗೆ ಗೊತ್ತ?
ಅದು ನಂಬಿಕಿಲ್ಲ.
ನಾನಿಲ್ಲ ತಲೆ ವಿಷಯ ಅಲ್ಲ ಮರ, ಅದೆಲ್ಲ ವಂಶೀಯ ಪರಿಸ್ಥಿತಿ ನೋಡಿದ್ರೆ ಬಹಳ ಬೇಸರ ಆಗ್ತದೆ.
ಎಂತಾಯ್ತು? ತಲೆ ಬಿಸಿಗಿದೆ ಎಂತಾಯ್ತಾ? ತಲೆ ಬಿಸಿ ಯಾವುದೇ ಎಂತ ಮಾಡ ಮಂಡಿ ಪೆಟ್ಟಾದ್ರನ್ನೆಲ್ಲ ತಗೊಂಡ್ಬಂದ್ರೆ ರಗಳಿ ಆಗುದಲ್ದ ಮತ್ತೆ.
ಅಲ್ಲ ಒಮ್ಮೊಮ್ಮೆ ಈಗ ಒಂದು ಕೆಲಸ ಮಾಡುವ, ಈಗ ಅವನಿಗೆ ಊಟ ಕೊಡ್ಲಿಕ್ಕೆ ನೀನೇ ಹೋದ್ರೆ ಹೇಗೆ?
ಹಾ, ನಾನೇ ನಾನು ಯಾರ ಕೆಲಸ ಮಾಡಿಸೋದು ನಾನು, ನನ್ನ ಕೈಲಿ ನಾನು ಹೋಗಂದ್ರೆ ನಿಂದು ಕತ್ತಿ ಅಡ್ಡಿಲ್ಲ ಮಾರಾಯ.
ಹೌದು ಹಾ ಹೌದು. ಅಲ್ಲ ಅದಲ್ಲ, ಎಲ್ಲಿಯಾದ್ರೂ ನೀನೇ ಊಟ ಕೊಡ್ಲಿಕ್ಕೆ ಹೋದ್ರೆ ಅವ ಒಮ್ಮೆ ಸರಿಯಾದ್ರೆ ಆ ಏನಾದ್ರು ಮಹಾರಾಜರಿಗೆ ಹಣ ಕೊಟ್ರೆ ನಿನಗಲ್ಲ ಕೊಡುವುದು, ನನ್ನ ಮಗ ನಿನ್ನಿಂದ ಸರಿಯಾದ ಅಂತೇಳಿ ಮತ್ತೆ ಮತ್ತೆ ನಮ್ಗೆ ವರ್ಷ ಜೊತೆಗೆ ಅನ್ನೋ ಬುದ್ಧಿ ಹೊಳೆಯುವುದು.
ನಿಂಗೆ ವರ್ಷೊತ್ತಿಗೆ ಒಳ್ಳೊಳ್ಳೆ ಆಲೋಚನೆ. ಹೌದಲ್ಲ,
ನೀನು ಕೊಟ್ಟ ಊಟದಿಂದ ಅವ ಬುದ್ಧಿ ಸರಿಯಾದ್ರೆ ಮತ್ತೆ ಯಾರಿಗೆ?
ಅಂದ್ರೆ ನೀ ಕೊಟ್ಟರೆ ಏನಾರು ಕೊಟ್ಟು ಹೆಚ್ಚು ಕಮ್ಮಿಯ ಮೊದಲೇ ಮಂಡಿ ಪೆಟ್ಟೆ ಹಾಂ ಅವರಿಗೆ ಕಡೆ ನಿಂಗೆ ಮಂಡಿ ಪೆಟ್ಟಾಯಿ ಕಡೆಗೆಲ್ಲ ಊರು ತುಂಬ ಮಂಡಿ ಪೆಟ್ಟಾಯ್ತು.
ಹಾ ಹೌದು.
ನಿಮ್ಗೆ ಸರಿ ಇದ್ದೇನೆ ಸರಿ ಇಲ್ಲ ಸರಿ ಆಗ್ತಿಲ್ಲ.
ಅಲ್ಲ
ಇನ್ನು ಮಂಡಿ ಪೆಟ್ಟಾದ್ರೆ ಸರಿ ಮಾಡು ಕಷ್ಟ ಮರೆ.
ಒಂದು ಕೆಲಸ ಮಾಡುವ, ನೀನು ಹೀಗೆ ಹೋದ್ರೆ ಆಗ್ಲಿಕ್ಕಿಲ್ಲ, ಗಂಡಸರನ್ನು ಕಂಡ್ರೂ ಆಗೋದಿಲ್ಲ, ಹೆಂಗಸರನ್ನು ನೋಡಿದ್ರು ಆಗ್ಲಿಕ್ಕಿಲ್ಲ.
ಹಾಂ
ನೀನು ಸೇವೆ ಮಾಡೋದಲ್ವಾ? ಹಾ, ನೀನು ಸ್ತ್ರೀವೇಷ ಮಾಡಿದ್ರೆ ಹೌದಾ
ಸಿರಿವೇಷ ನಾನು ಸಿರಿವೇಷ ಯಾರು
ಚಂದ ಆಗ್ತದ ನಿನಗೆ?
ಯಾರ ಸೀರಿಯಸ್ ಎಲ್ಲ ಮೊದಲು ಮಾಡ್ತಾರೆ, ಈಗ ಸೀರಿಯಸ್ ಎಲ್ಲ ಮಾಡಿ ಬಿಟ್ಟಿದ್ದೀನಿ.
ಹೌದಾ? ಈಗ ಏನಾದರೂ ತೊಂದರೆ ಇಲ್ಲ. ಈಗ ಒಂದು ಹೆಣ್ಣು ವೇಷ ಮಾಡ್ಕೊಂಡು ಹೋಗಿ ಅವನಿಗೆ ಊಟ ಕೊಟ್ರೆ, ಊಟ ಊಟ ಮಾಡಿದ್ರೆ ಅವ ಸರಿಯಾದ್ರೆ ಮಹಾರಾಜ ನಿನಗೆ ಏನು ಕೊಟ್ಟರು ಕೊಡ್ಬೋದು.
ಹೇಳಲಿಕ್ಕೆ ಆಗುದಿಲ್ಲ. ಏನು ಕೊಟ್ಟರು ಕೊಡುವ,
ಹಾ, ಏನು ಕೊಟ್ಟರು ಕೊಡ್ಬೋದು, ಅಥವಾ ಅವನೇ ಏನಾದರೂ ಕೊಟ್ಟರು ಕೊಡ್ಬೋದು.
ಏನು ಕೊಟ್ಟರು ಸರಿ ಆದ್ರೆ ಒಳ್ಳೆ ಮಾತಾಡ್ತಾರೆ.
ನಮ್ಗೆ ಅಷ್ಟೊತ್ತಿವಲ್ಲ ಚೂರು ಹೊಳೆಯೋದು.
ಹಾಗೆ
ಹೌದಾ? ಈ ಹೀಗೆ ಹೋದ್ರೆ ಆಗ್ಲಿಕ್ಕಿಲ್ಲ, ಒಂದು ಹೆಣ್ಣು ವೇಷ ಈಗ ಆಗ್ಬೇಕಲ್ಲ, ಹೆಣ್ಣು ವೇಷ
ಹೆಣ್ಣು ವಿಷಯ ಹೆಣ್ಣು ವಿಷಯ ಮಾಡ್ಕೊಳ್ಳ ತಯಾರು ಮಾಡ್ಕೊಡ್ಲ. ಎಲ್ಲಿ ಇದ್ ಬರ ಪಟ್ಟಿ ಸೀರೆ ನಂಗೆ ಹತ್ತು ದರ್ಶನ ಬರ್ತಾ ಅಂತ ಮರಗ ಇದು ಬಿಟ್ಕೊಂಡು ಕಡೆಗೆ ಮನಸ್ಸಿಗೆ ಹಣ ಬಂದ್ರು ಬಂತು ಹೇಳೋಕಿಲ್ಲ.
ಅಲ್ಲ, ಪಾತ್ರೆಗಳು ಮೊದಲೇ ಇಲ್ಲ, ಕಡೆ ಬಿದ್ದು ದೈವ ಬರ್ತಾನೆ ಹೇಳಿ.
ಒಳ್ಳೆ ನೀರು.
ತೆಗಿತವ
ಹೇಗಲ್ಲ. ಹ್ಮ್ ಹ್ಮ್
ಅಡ್ಡಿಲ್ಲ.
ಯಾವ ಹೆಂಗಸ್ರ ಇಷ್ಟು ಚುರುಕು ನೆರಿ ಹಾಕ್ತಾರ? ಹ್ಮ್ ಇದು ಎಲ್ಲೆಲ್ಲ ಹೋಯ್ತು ಅಂತ ಹೇಳಬೇಡಿ.
ಕಡೆ ಇದ್ರಲ್ಲಿ ತಕಂತೀವಿ ಬರ.
ಹಾಂ ಹಾಂ ಗಟ್ಟಿ ಕಟ್ಕೊಂಡಿದ್ಯಾ?
ಅಗಲಿ ಅಂತಕಂತಿ ಅಂತ ಮಾಡ್ತೀಗ.
ಅದಲ್ಲ, ಎಂತ ಸರಿ
ನಾನು ಮೊದಲೆಲ್ಲ ಸೀರಿಯಸ್ ಮಾಡಿದ ಸೀರೆ ಒಂದು ಉಡು ಬರ್ತೀನಿ.
ಅದೇ ಮತ್ತೆ ನಿನ್ ಕರ್ಮ ಸೀರಿಯಸ್ ಆಯ್ತು.
ಸೀರೆ ಎಂತದ ಇದೊಳ್ಳೆ ಸೀರೆಗೆ ಹುಲ್ಸು ತೆಗಿತ್ತಲ್ಲ ಮಾರ್ರೆ ನೀನು. ಸೀರೆಗೆ
ನೀನ್ ತಿರಿಯ ಈಗ.
ಅಕ್ಕಿ ಮುಡಿದ ಹುಲ್ಸು ನಾನು
ಸರಿ, ನೀನ್ ತಿರ್ಗಬೇಡ, ನೀನ್ ತಿರ್ಗಬೇಡ ಆಯ್ತಾ?
ನೀನು ತಿರಿ ಹುಲ್ಸುದ ಮತ್ತೆ ಎಂತ ಇದೆ? ಸರಿ ಸರಿ ಕೊಟ್ಟು ಕಡೆ ಬಿಟ್ಟಿ ಆಯ್ತು ಮಾರ. ಮೊದಲೇ ನಮಗೆಲ್ಲ ಕೆಂಪು ಸೀರೆ ಎಂತ ಅರ್ಥ ಏನೋ ಕತಿ ಮಾಡ್ತಾ ಈಗ.
ಎಂತ
ಹತ್ರ ಕಡೆ ಕೊಡ ಹೆಚ್ಚು ಕಮ್ಮಿ ಯಾರು ಮಾರ, ಮೊದಲೇ ಮಂಡಿ ಪೆಟ್ಟು ಮಾರ ಅವ.
ಹೆಚ್ಚು ಕಡಿಮೆ ಆಯ್ಕಂದೇಳಿ ಕಳ್ಸೋದಲ್ಲ.
ಬೀಳ್ತಾಗ ದಪ್ಪ ಮಕ್ಕಳಿಗೆ ಒಟ್ಟು ಮಂಡಿ ಪೆಟ್ಟು ಆಯ್ತು ಈಗ.
ಹಾಗೆ ಹಾಗೆ
ನಮ್ದೊಂದು ಜೀವ ತಿಂದಾಯ್ತಲ್ಲ ಮಾರ, ತಕೊಂಡಿವಲ್ಲ ನಾನು.
ಹಾ ಹಾ
ಈ ಯಜಮಾನ್ಕೆಲ್ಲ ತಗೊಂಡ್ರು ಅಗಲಿ ಕೊಡ್ತಾರಲ್ಲ ನಮಗೆ.
ತಕೊಂಡು ಸಿಕ್ಕೊಂಡು ಬಿದ್ದೆ ನೀನು. ನಿನ್ನ ಸಂಬಳ ಮಾಡ್ತಾರೆ, ರಗಳೆ ಇಲ್ಲ,
ನೀನು ಹೇಳ್ತೈತ ಸೀರೆ ಉಡುದ ನಾವು ತಕೋ ಅವನ ಹತ್ರ ನೋಡಿ ಇಲ್ಲ ತಕೋ ಹಾಕುದ
ರಗಳೆ ಇಲ್ಲ ನೀನು.
ಇದೆಲ್ಲ ಬೇಕಾ?
ಇದೆಲ್ಲ ಬೇಕಾ?
ಈಗ ಒಂಥರ ಒಯ್ಯಾರ ಬತ್ ಮಾರೆ.
ಅಲ್ಲ, ಒಯ್ಯಾರ ಬತ್ತೋದ ಎರಡು ಗುಂಬಳಕಾಯಿ ಬೇಕಲ್ಲ ಅಂತ.
ಇವ್ರಿಗೆ ಪಾಪ ಅವರಿಗಂತೂ ಹೇಳಿ ಸಿಕ್ಕಿಲ್ಲ.
ಬೇಡ.
ಹಿಂದೆಲೆ ಹಿಂದೆಲೆ ಸರಿ ಇತ್ತಲ್ಲ ಇದು ಸರಿ
ಹಿಂದೆಲ್ಲ ಸರಿ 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 ಹಿಂದೆಲ್ಲ ಸರಿ. ಈಗ ಹೋಗುದೇ ನಮ್ಮ ಹತ್ರ ಹೋಗುದೇ ಹಾಗೆ ಹೋಗುತ್ತೆ ಹೋಗುದು.
ಹೌದಲ್ಲ ಒಯ್ಯಾರ ಬರ್ತಾರೆ.
ಹಾಂ ಹೋಗುದು. ಹಾಂ ಹೋ ಹೇಳಿ ಹೇಳಿ. ಹಾಗಲ್ಲ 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 ಹಾಗಲ್ಲ.
ಏ ರಾಜ ಬಾರೋ, ಈ ರೀತಿ ಮಾಡಿದ್ರೆ ಹೇಗೆ?
ಹಾಂ ಅದೆಲ್ಲ ಅಷ್ಟು ಚುರುಕಾಗಿ ಹೋಗ್ಬಾರ್ದು. ಮಾಡಬೇಡಿ ಅಂತ ಹೇಳಿದ್ರೆ ಮತ್ತೆ ಅದೇ ಮಾಡಿ ಸತ್ತು ಆಗ್ತದೆ.
ಹಾಗೆ ಕಾರ್ತಿ ಬಗ್ಗೆ ಬಿದ್ರು ಮಾರ ಕಡೆ ಅಂತ ಮಾರ.
ನಿಧಾನ ನಿಧಾನ ನಿಧಾನ.
ಎಂತ ಹುಲಿ ಹೆಸರು ನಿಂಗೆ?
ನೀ ಹೇಳೋದು ಮಾತಾಡ, ನೀ ಹೇಳ್ದೆ ಮಾಡಿ, ನಿನ್ ಕರ್ಮ ಮತ್ತೆ ಎಂತ ಮಾರಾಯ ಸಾಯತ್ತೆ.
ನೋಡಿ ನಡಿಗೆ ಹೇಗೆ ಇರಲಿ, ಹೆಚ್ಚು ನಡಿ ನಡಿಬೇಡ. ಅಲ್ಲಿ ಅಲ್ಲಿ ಹೋಗಿ ಇನ್ನು ಏನು ಹೇಳ್ತದೆ ಬೇಕಲ್ಲ, ಅಲ್ಲಿ ಹೋಗಿ ಏನು ಹೇಳ್ತೆ?
ಹಾ ಹೌದು, ನೀನು ಹೇಳ್ದಲ್ಲ, ನಾ ಹೇಳ್ರು ಕೊಟ್ಟು ಮತ್ತೆ ಹೊಡಿತಾವ.
ಹೌದೌದೌದು, ಹೌದಾ?
ನಾನು ತಯಾರು ಮಾಡ್ಕೊಂಡೇ ಬಂದಿದ್ದೆ, ನೀ ಹೇಳ್ದ ಹೊರ ರೆಡಿ ಆಗ್ತೆ ಹೇಳ್ದೆ.
ಹಾಂ ಹಾಂ, ಹೇಳ.
ದಡಮ ದಡಮ ದೋಸೆ ಕೊಡೋ, ಚಿಕಮ ಚಿಕಮ ಚಟ್ನಿ ಕೊಡ, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ಸಾರಿಗಾಗೋ ಸೊಪ್ಪು ನೀನು ಮಾಡೋದು ತಪ್ಪು.
ಶ್ರೀವೇಶ ಅಂತ ಹೇಳಿದ್ರೆ
ಕೈ ಬನ್ನಿ.
ಮಂಡಿ ಮೇಲೆ ಮಂಡಿ ಮೇಲೆ ನೋಡಿ ನೋಡಿದ್ರೆ ಸಾಕ್ಷಾತ್ ಹೆಣ್ಣೆ.
ಏ ರಾಜ, ಹೌದಾ?
ಹೌದೌದೌದು. ಯಾರು ಈಗ ಮದುವೆ ಆದ ಗಂಡು ಮಕ್ಕಳು ಕೆಲವರು ಇದ್ದಾರಿಲ್ಲ.
ಏ ರಾಜ,
ಮಾತಾಡ್ ಮಾತಾಡ್.
ಏಯ್, ಎಂತದ ನಿಮ್ಮದು?
ಹೇಗಿತ್ತು?
ಹಾ,
ಅಲ್ಲ
ಸ್ತ್ರೀ ಆಗ್ಬೋದಲ್ಲ?
ಶ್ರೀವೇಶ ಆಗ್ಬೋದಲ್ಲ?
ಸುರೇಶ,
ಹೇಗೆ ಮದುವೆ ಮದುವೆ ಆಗಿ ಮಾಡ್ತೀರಾ? ಮದುವೆ ಆಗ್ತಾ ನಾನೇ ನಾನು ತಲ.
ಓ.
ನೀನೇ ನೀನೇ ಹೇಗಿದೆ ಅಡಿದು ಬೇಡ, ಇದು ಮತ್ತೆ ಸಾವಿರ ಅಡಿ ಮದುವೆ ಆಗ್ತಾ ಇಲ್ಲ ನೀನು.
ಹೌದೌದು ಹೌದು.
ನಾ ಹೇಳಿದ್ದ ಬತ್ತಿಲ್ಲ ಬತ್ತಿಲ್ಲ ಅಂತ ಯಾರು ಇವ್ರು ಬರ್ತಾರೆ ಮತ್ತೆ ಮಾಡ್ತಾ ಕರ್ಕೊಂಡ್ ಬಂದೆ. ನಾನು ಹೊಟ್ಟಿದ್ದೆ ನೀವು
ನಿಮ್ಮಂಥವ್ರನ್ನೆಲ್ಲ ಮದುವೆ ಆಗ್ಲಿಕ್ಕೆ ಅವ್ರು ಮದುವೆ ಆಗ್ಬೇಕಂತ ಎಷ್ಟು ಜನ ಸಾ ಸರದಿಯ ಸಾಲಲ್ಲಿದ್ದಾರೆ. ಅದು ಎಷ್ಟು ಜನ ಮಾತು ಕೊಟ್ಟರು ಯಾರಿಗೆ ಗೊತ್ತ?
ಅದು ನಂಬಿಕಿಲ್ಲ, ಅವ್ರು ನಾಡು ಮಾತಾಡ್ತೀನಿ.
ಅದು ನಂಬ್ಲಿಕ್ಕಿಲ್ಲ, ನಂಗೆ ಗೊತ್ತುಂಟ. ಹಾ, ಇವ್ರು ಇವ್ರು
ಹಾಯ್ ಅಡ್ಡಿಲ್ಲ ಈ ವರ್ಷ ಅಡ್ಡಿಲ್ಲ, ಎರಡು ಮೇಲೆ ಬಿಳಿರುತ್ತೆ ಅವನಂತೂ
ಇಲ್ಲಿ ಬಾ, ಇಲ್ಲಿ
ಈಗ ಸತ್ತೆ.
ಸಾಕ ಇವತ್ತು ಇಷ್ಟೇ ಸಾಕ, ನಾಳೆ ಮತ್ತಿಷ್ಟೇ.
ಅಲ್ಲ ಬರೇ ಸೀರೆ ಉಟ್ಕ ತಟ್ಟಿ ಇಟ್ಕ ಬೇಡುದಲ್ಲ.
ಹಾ,
ಹಾಲಾಡಿ ಹಾಲಾಡಿ ಸಂತಿ ಹಾಲಾಡಿ ಸಂತಿ ಇವತ್ತೈತೆ
ಒಂದು ಸುತ್ತ ಹೋಗು ಸಾಕ, ನಾಳೆ ನಾಳೆ ಖರ್ಚಿಗೆ ಅದಲ್ಲ. ಊಟ ಊಟ ಇದೆ, ಅವನಿಗೆ ಊಟ ಮಾಡಿಸ್ಲಿಕ್ಕೆ
ಊಟವ ತಟ್ಟಿ ಹಿಡ್ಕೊಂಡು ಗೋಳಿ ಹಿಡ್ದು ಅಂತ ಹಾಲಾಡಿ ಸಂತಿ ಬೇಡುದಿಲ್ಲ.
ಬೇಡುದಲ್ಲ, ಊಟ ಮಾಡಿಸ್ಲಿಕ್ಕೆ
ಕೊರ್ಮ ನಂಗೆ ಹೆಚ್ಚು ಕಮ್ಮಿ ಮತ್ತೆ ನಿನ್ನ ಮಂಡಿ ಮೇಲೆ ಹಾಕ್ತಿ ಮತ್ತೆ ಒಯ್ಯಲ್ಲ.
ಏನಾಗುದಿಲ್ಲ, ಏನಾಗುದಿಲ್ಲ. ಒಯ್ಯಾರ ಒಯ್ಯಾರ.
ಓ ಏ.
ಹಾ.